ನಮಸ್ಕಾರ ವೀಕ್ಷಕರೇ, ಐಡಿಯಾ ನ್ಯೂಸ್ಗೆ ಸ್ವಾಗತ. ರಾಷ್ಟ್ರ ಧ್ವಜ ಎಲ್ಲೇ ಕಾಣಿದ್ರು ಚಿಕ್ಕವರಿಂದ ದೊಡ್ಡವ್ರ ತನಕ ನಮಸ್ಕಾರ ಮಾಡ್ತೀವಿ. ಪ್ರತಿ ವರ್ಷ ಆಗಸ್ಟ್ 15ರಂದು ನಮಗೆ ಹಬ್ಬ ಥರ ಆಚರಣೆ ಮಾಡ್ತೀವಿ. ಎಲ್ಲೇ ಕಾಣಲಿ ಅದನ್ನ ಗೌರವಿಸ್ತೀವಿ. ನಮ್ಮ ತಾಯಿ ಸಮಾನ ಇರತಕ್ಕಂಥ ರಾಷ್ಟ್ರ ಧ್ವಜವನ್ನ ಇವತ್ತು ನೀವು ನೋಡ್ತಾ ಇದ್ದೀರಾ. ಇದೇ ರಾಷ್ಟ್ರಧ್ವಜಕ್ಕೆ ಇವತ್ತು ನಮ್ಮ ರಾಜ್ಯದಲ್ಲಿ ಅವಮಾನ ಮಾಡಿರ್ತಕ್ಕಂಥ ದೃಶ್ಯವನ್ನ ಸಂಪೂರ್ಣವಾಗಿ ನಿಮಗೆ ತೋರಿಸ್ತೀವಿ. ವಿಶ್ವದಲ್ಲಿ ಅತಿ ಹೆಚ್ಚು ಗೌರವದಿಂದ ಹೆಸರಾಗಿರ್ತಕ್ಕಂಥ ದೇಶ ನಮ್ಮ ಭಾರತ ದೇಶ. ಇಂತಹ ಭಾರತ ದೇಶ ರಾಷ್ಟ್ರಧ್ವಜ ಎಲ್ಲೇ ಕಾಣಲಿ ವಿಶ್ವವೇ ಇವತ್ತು ನಮಸ್ಕಾರ ಮಾಡುತ್ತೆ. ಅಂತಹ ದೇಶದಲ್ಲಿರ್ತಕ್ಕಂಥ ರಾಷ್ಟ್ರಧ್ವಜಕ್ಕೆ ಇವತ್ತು ಅವಮಾನ ಮಾಡಿದ್ದು ಯಾರು, ಯಾಕೆ ಮಾಡ್ತಾ ಇದ್ದಾರೆ? ರಾಷ್ಟ್ರಧ್ವಜದಲ್ಲಿರ್ತಕ್ಕಂಥ ಅಶೋಕ ಚಕ್ರವನ್ನು ತೆಗೆದು ಬೇರೆ ಭಾಷೆಯನ್ನ ಬರೆದಿದ್ರಲ್ಲ, ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಕನ್ನಡ ಪರ ಸಂಘಟನೆಗಳು ಏನ್ ಮಾಡ್ತಾ ಇದೆ ಬನ್ನಿ ನೋಡೋಣ.
ಫ್ಲಾಗ ಏನ್ ಫ್ಲಾಗ್ ಅದು? ಭಾರತದ ತ್ರಿವರ್ಣ ಧ್ವಜದ ಮೇಲೆ ಆ ರೀತಿ ಬರಿಬೋದಾ? ನಾನು ಹಂಗೆ ಕೇಳ್ತಾ ಇರೋದು. We are Indians ಅಲ್ವಾ, ಭಾರತೀಯರಲ್ವಾ? ನೀವ್ ಹೇಳಿ, ಆ ಧ್ವಜದ ಮೇಲೆ ಆ ರೀತಿ ಕೇಸರಿ ಬಿಳಿ ಹಸಿರು ಅಂತ ನಿಮ್ಗೆ ಏನ್ ಹೇಳ್ಕೊಡ್ತಾರೆ? ಯಾವ ಬಣ್ಣ ಅದು, ಯಾವ ಧ್ವಜ ಅದು? ಇಂಡಿಯನ್ ಫ್ಲಾಗ್ ಅಲ್ವಾ ಅದು? ಇಂಡಿಯನ್ ಫ್ಲಾಗ್ ಅಲ್ಲಿ ಅಶೋಕ ಚಕ್ರ ತಾನೇ ಇರ್ಬೇಕು. ಆ ರೀತಿ ತಿರ್ಚಿ ಆರ್ಸಿರೋದು ಸರಿನಾ? ಈಗ ಇಂಡಿಯನ್ ಫ್ಲಾಗ್ ಮೇಲೆ ಆ ರೀತಿ ಅಶೋಕ ಚಕ್ರದ ಬದಲು ಆ ರೀತಿ ಬರ್ದ ಹಾಕೋದು ಸರಿನಾ? ನಾಳೆ ಅಲ್ಲಿ ಬೇರೆ ಯಾರು ಬೇರೆ ಬೇರೆ ಏನಾರು ಇರ್ಲಿ, ತಪ್ಪ ಸರಿನಾ ತಪ್ಪ ಅದು?
ಸರ್ ಅಲ್ಲಿ ಬೇರೆ ಏನು ಬರ್ದಿಲ್ಲ ಸರ್, ಅದು
ನಾನ್ ಕೇಳೋದು
ಫ್ಲಾಗ್ ಮೇಲೆ ಬರಿಬಾರ್ದಾಗಿತ್ತು, ತಪ್ಪು ತೆಗಿಸ್ಬಿಡ್ತೀನಿ ಬಿಡಿ, ಅದು ತೆಗಿಸ್ಬಿಡೋಣ ಬಿಡಿ, ತೆಗಿಸ್ಬಿಡೋಣ ಬಿಡಿ.
ಫ್ಲಾಗಿಗೆ ತೆಗಿಸ್ಬೇಕು ಅಂತ. ಅದಕ್ಕೆ ಅಲ್ಲ, ತೆಗಿಸ್ಬೇಕು. ಹಾಕಿರೋದು ಯಾರು? ಹಾಕಿರೋದು ಯಾರು?
ಮೊನ್ನೆ ಮಿಲಾದ್ ಇತ್ತಲ್ಲ, ಅದು ಮಾಡಿರೋದು, ಹಬ್ಬ ಇತ್ತಲ್ಲ, ಹಬ್ಬಕ್ಕೆ ಹಾಕ್ತಿರೋದು
ಅಲ್ಲ ಇರ್ಲಿ, ಹಬ್ಬ ಇದ್ರೂನು ಹಬ್ಬದಲ್ಲಿ ನಿಮಗೆ ನಿಮ್ದೇ ಧಾರ್ಮಿಕ ಧ್ವಜ ಇದೆಯೋ ಇಲ್ವೋ?
ಇದೆ
ಇಸ್ಲಾಮಿಕ್ ಧ್ವಜ ಇದೆಯೋ ಇಲ್ವೋ? ಇಸ್ಲಾಮಿಕ್ ಧ್ವಜವನ್ನ ಹಾಕಿ.
ಸರ್. ಇಸ್ಲಾಮಿಕ್ ಧ್ವಜ ಇಲ್ಲ ನಮ್ದು, ಇಂಡಿಯನ್, ನಾವು ಭಾರತದವರೇ, ಭಾರತೀಯರೇ.
ನಾನ್ ಕೇಳ್ತಾ ಇರೋದು ನೀವು ಭಾರತೀಯರೇ. ಭಾರತೀಯ ಧ್ವಜವನ್ನ ಎಲ್ರು ಈ ರೀತಿ ಬಳಸ್ಕೊಳ್ತಾ ಹೋದ್ರೆ ನಾಳೆ ಏನಾಗುತ್ತೆ? ನೀವ್ ಹೇಳಿ, ನಾಳೆ ಇನ್ನೊಬ್ರು ಬಂದು ಬೇರೆ ಏನೋ ಬರೀತಾರೆ, ಹಾಗೇನಾಗುತ್ತೆ?
ತೆಗಿಸೋಣ ಬಿಡಿ ಅದು.
ತೆಗಸಿ, ಬೇಗ ತೆಗ್ಸಿ ಅದನ್ನ. ದೇವರ ಬೋಧನೆನೆ ನಾಳೆ ಇನ್ ಕೆಲವರು ಇನ್ನೇನೋ ಬರೀತಾರೆ ಫ್ಲಾಗ್ ಮೇಲೆ.
ನಾವು ಭಾರತೀಯರೇ, ಅದು ದೇವ್ರ ಬೋಧನೆ ಮಾಡಿರೋದು ಅಷ್ಟೇ, ಅದರಲ್ಲಿ ಅಂತ
ದೇವರ ಬೋಧನೆ ಅಂದ್ರೆ ಅದು ದೇವರನ್ನ ಇಡೀ ಎಲ್ರು ಒಪ್ತಾರ ಭಾರತದಲ್ಲಿ?
ಇಲ್ಲ. ನಾವು ಮುಸ್ಲಿಮ್
ಮುಸ್ಲಿಂ ಮಾತ್ರ ಒಪ್ತೀರಾ? ಹಾಗಾಗಿ ಹಂಗಲ್ಲ ಹಂಗಲ್ಲ ನೋಡಿ, ಈಗ ಮೇಡಮ್ ನೋಡಿ, ಇವರು ದೇವ್ರ ಬೋಧನೆ
ಅಂದ್ರೆ ದೇವರು ಎಲ್ಲರೂ ಒಂದೇ, ಬೇರೆ ಬೇರೆ ಪೂಜೆ ಮಾಡೋ ರೀತಿ ಬೇರೆ ಬೇರೆ ಪೂಜೆ ಮಾಡೋ ಗೊತ್ತಾಯ್ತು. ಹೇಳ್ದೆ ನಾನು, ಹೇಳ್ದೆ ನಾನು ತೆಗೆಸ್ಬೋಣ ಬಿಡಿ ಅಂತ.
ನಿಮಗೆ 2002ರಲ್ಲಿ ಧ್ವಜ ಸಂಹಿತೆ ಅಂತ ಬಂತು, ಇಮಿಡಿಯೇಟ್ ತೆಗ್ಸಿ ಅದನ್ನ.
ಆಯ್ತು ಆಯ್ತು, ತೆಗಿಸ್ತೀನಿ ಬಿಡಿ ಮೇಡಮ್. ಆಯ್ತು ಆಯ್ತು, ತೆಗಿಸ್ತೀನಿ.
ಮೇಡಮ್ ನಿಂತು ನೀವೇ ಅದನ್ನ ಇದ್ ಮಾಡಿ, ಅದನ್ನ ವಶಕ್ಕೆ ತಗೋಬಿಡಿ ಮೇಡಮ್.
ಆಯ್ತು ಆಯ್ತು, ತೆಗಿಸ್ತೀನಿ. 1 ಅವರ್ ಟೈಮ್ ಕೊಡುತ್ತೆ, ತೆಗಿಸ್ತೀನಿ.
ಆ ಫ್ಲಾಗ್ ವಶಕ್ಕೆ ತಗೊಳ್ಳಿ, ಆ ಫ್ಲಾಗ್ ತಗೊಳ್ಳಿ ಅದನ್ನ.
ಆಯ್ತು ಆಯ್ತು. ಏನೇ ತಗೋದು ಹತ್ತಿ ತೆಗಿಸ್ಬೇಕದು, ತೆಗೆದು ನಾವು ಸ್ಟೇಷನ್ಗೆ ಕೊಡ್ತೀವಿ ಬಿಡಿ, ನಂದಿನಿ ಸ್ಟೇಷನ್ಗೆ ಕೊಡ್ತೀವಿ ನಾವು. ಯಾವಾಗ ನಾವು ಫೋನ್ ಹತ್ರ ಮಾತಾಡೋದು.
ಇದು ಈ ಫಸ್ಟ್ ಟೈಮ್ ಅಲ್ಲ, ಇಲ್ಲಿ ನೋಡಿ ಎಷ್ಟು ಸಲ ಇಶ್ಯೂ ಆಗಿದೆ ಇದು.
एक हैरान करने वाली तस्वीर आपको दिखाते हैं तेलंगाना के क्या जानकारी है आपके पास चिराग पर? ये बहुत बड़ी जानकारी, बहुत बड़ी।
ಹಾಕ್ಬಾರ್ದು ಅಂತ ಎಷ್ಟು ಬಾರಿ ಆದ್ರೂ ಕೂಡ ಮತ್ತೆ ಮತ್ತೆ ಹಾಕ್ತೀರಿ ನೀವು. ಅದ್ರ ಉದ್ದೇಶ ಏನು? ಈಗ ಇಂಡಿಯನ್ ಈಗ ನಾವು ಕೇಳೋದು, ಇಂಡಿಯನ್ ಫ್ಲಾಗ್ ಮೇಲೆ ಆ ರೀತಿ ಬರೆಯೋ ಉದ್ದೇಶ ಏನು?
ಉದ್ದೇಶ ಆಗ್ತಿರೋದು ಅದು ದೇವ್ರ ಬೋಧನೆ ಸರ್.
ದೇವ್ರ ಬೋಧನೆನ ಭಾರತದ ಮೇಲೆ ಯಾಕೆ ಯಾರು ಏರ್ತೀರಾ?
ಭಾರತದ ಮೇಲೆ ನಾವು ಸರ್, ನಾವು ಇಂಡಿಯಾದಲ್ಲಿ ಇರೋದು, ನಾವು ಇಂಡಿಯನ್ಸ್,
ಇಂಡಿಯನ್ ಎಲ್ರು ಕೂಡ ಅಲ್ಲ. ನೀವು ಈಗ ನಾಳೆ ಅದೇ ಫ್ಲಾಗ್ ಮೇಲೆ ರಾಮನ್ ಹಾಕೊಂಡ್ರೆ ಒಪ್ಕೊಂತೀರಾ ನೀವು?
ನಾವು ಇಂಡಿಯನ್ಸೇ ಸರ್.
ಇಂಡಿಯನ್ಸ್ ಎಲ್ರು ಕೂಡ ಭಾರತಕ್ಕೆ ಮತ್ತು ಸಂವಿಧಾನಕ್ಕೆ ಪೂರಕವಾಗಿರ್ಬೇಕು, ಇಸ್ಲಾಂಗಲ್ಲ.
ಹೌದು ಸರ್, ನಾವು ಸಂವಿಧಾನಕ್ಕೆ ಗೌರವ ಕೊಡ್ತೀವಿ, ಭಾರತಕ್ಕೆ ಗೌರವ ಕೊಡ್ತೀವಿ.
ಅದ ಇಸ್ಲಾಂದು ಈಗ ನಾವು ಕೇಳಿ, ಈಗ ನೀವು ಅದ್ರ ಮೇಲೆ ಬರ್ದಿರೋದು ಇಸ್ಲಾಂದ ಅಥವಾ ಭಾರತದ್ದು?
ನಾವು ಇಂಡಿಯನ್ಸ್ ಇರೋದು ಸರ್. ಬಿಡಿ, ತೆಗಿಸ್ಬೋಣ ಅದೇ
ತೆಗೀರಿ ಅದನ್ನ ಅಂತಂದ್ರೆ ತೆಗಿಸ್ತೀನಿ ಅಂತ ಹೇಳ್ತಿದ್ರೆ ಸ್ಪಾಟ್ ಅಲ್ಲಿ ತೆಗೀರಿ ಅದನ್ನ.
ಇವಾಗ ಹೋಗಿದ್ದಾರೆ ಹುಡುಗರು, ತೆಗಿಸ್ತೀನಿ.
ಇಮಿಡಿಯೇಟ್ ತೆಗ್ದು ಅದನ್ನ ಹ್ಯಾಂಡ್ ಓವರ್ ಮಾಡಿ, ಸ್ಟೇಷನ್ ಹ್ಯಾಂಡ್ ಓವರ್ ಮಾಡಿ. ಸ್ನೇಹಿತರೆ, ನಿಮಗೆ ಕಾಣಿಸ್ತಾ ಇರ್ಬೋದು ಧ್ವಜ. ಈ ಧ್ವಜ ಏನಿದೆ, ಇಡೀ ಭಾರತವನ್ನ ನಾವು ಇಸ್ಲಾಮೀಕರಣ ಮಾಡ್ತೀವಿ ಅನ್ನೋ ಏನು ಆ ಇದಿದೆ, ಮನಸ್ಥಿತಿ ಇದೆ, ಮಾನಸಿಕತೆ ಇದೆ. ಈ ಮಾನಸಿಕತೆಯನ್ನೇ ನಾವು ಇವತ್ತು ತೋರಿಸ್ತಾ ಇದೀವಿ. ಭಾರತದ ತ್ರಿವರ್ಣ ಧ್ವಜದ ಮೇಲೆ ತಲ್ವಾರ್ ಹಾಕಿ ಅವರ ಕಲ್ಮ ಅಂತ ಏನ್ ಕರಿತೀವಿ, ಇಡೀ ಕಲ್ಮವನ್ನ ನೀವು ಅದನ್ನು ಸೂಕ್ಷ್ಮವಾಗಿ ಗಮನಿಸಬಹುದು, ನಿಮಗೆ ಅದು ಕಾಣುತ್ತೆ. ಭಾರತದ ತ್ರಿವರ್ಣ ಧ್ವಜದ ಮೇಲೆ ಈ ರೀತಿ ಮಾಡಿ ನಮ್ಮ ತ್ರಿವರ್ಣ ಧ್ವಜವನ್ನ ಅಪಮಾನ ಮಾಡುವಂತದ್ದೇನಿದೆ, ಇದನ್ನ ಇಲ್ಲಿಯ ಹಿಂದೂಗಳು ಯಾರು ಕೂಡ ಕೇಳೋದಿಲ್ಲ. ನೀವು ಇಡೀ ಭಾರತವನ್ನ ಇಸ್ಲಾಮೀಕರಣ ಮಾಡ್ತೀವಿ ಅನ್ನೋ ಮಾನಸಿಕತೆ ಏನಿದೆ, ಅದೇ ಮಾನಸಿಕತೆಯಲ್ಲಿ ಈ ಧ್ವಜವನ್ನ ಹಾಕಿರ್ತಕ್ಕಂಥದ್ದು ನೀವು ನೋಡಿ ಸೂಕ್ಷ್ಮವಾಗಿ ಗಮನಿಸಬಹುದು. ಈಗ ನಿಮಗೆ ಕಾಣುತ್ತೆ ಭಾರತದ ತ್ರಿವರ್ಣ ಧ್ವಜದ ಮೇಲೆ ಯಾವ ರೀತಿ ಅವರು ಅವರ ಕಲ್ಮವನ್ನ ಅಂದ್ರೆ ತಲವಾರುಗಳನ್ನ ಹಾಕಿ ಇಡೀ ಅಶೋಕ ಚಕ್ರ ಏನ್ ಬರುತ್ತೆ, ಆ ಅಶೋಕ ಚಕ್ರದ ಜಾಗದಲ್ಲಿ ಅವರು ಯಾವ ರೀತಿ ಇದನ್ನ ಮಾಡ್ತಿದ್ದಾರೆ, ಯಾವ ರೀತಿ ಇದನ್ನ ಪ್ರದರ್ಶನ ಮಾಡ್ತಿದ್ದಾರೆ ಅನ್ನೋದನ್ನ ನೀವೆಲ್ಲರೂ ನೋಡ್ಬೋದು.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.